ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರದ ಅಖಾಡಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಧಿಕೃತವಾಗಿ ಧುಮುಕಿದ್ದಾರೆ. ನಿನ್ನೆ ರಾತ್ರಿ ಬೆಂಗಳೂರಿಗೆ ಬಂದರು, ರಾತ್ರಿ ತಾಜ್ ವೆಸ್ಟರ್ನ್ನಲ್ಲಿ ಸ್ಟೇ ಮಾಡಿದರು. ಇವತ್ತು ಸಂಜೆ ತನಕ ಬಿಡುವಿಲ್ಲದ ಸಭೆಗಳು, ಕ್ಲೋಸ್ಡ್ ಡೋರ್ ಮೀಟಿಂಗ್ಗಳು, ಓಪನ್ ಮೀಟಿಂಗ್ಗಳು. 28ಕ್ಕೆ 28 ಸ್ಥಾನವನ್ನು ಗೆಲ್ಲಬೇಕು ಅಂತ BJPಯವರು ಹಠಕ್ಕೆ ಬಿದ್ದಿದ್ದಾರೆ. BJP JDS ಮೈತ್ರಿ ಹಠಕ್ಕೆ ಬಿದ್ದಿದೆ. ಕೆಲವು ಕ್ಷೇತ್ರಗಳಲ್ಲಿ ಸಮಸ್ಯೆಗಳು ಕಾಣಿಸ್ತಾ ಇದ್ದಾವೆ, ಆ ಕ್ಷೇತ್ರಗಳನ್ನು ಸಪ್ರೇಟಾಗಿ ಅಡ್ರೆಸ್ ಮಾಡಬೇಕು. ಬೆಂಗಳೂರಿನಲ್ಲಿ ಸಭೆ ಆಗಿರೋದ್ರಿಂದ ಬೆಂಗಳೂರಿನ ಸುತ್ತಲಿನ ಕ್ಷೇತ್ರಗಳ ಶಕ್ತಿ ಕೇಂದ್ರದ ಪ್ರಮುಖರ ಸಭೆ ನಡೆಸಬೇಕು. ಎಲ್ಲವನ್ನು ಮಾಡಿದ್ರು ಇವತ್ತು. ಜೊತೆಗೆ ಫಾರ್ the first time ಕರ್ನಾಟಕದಲ್ಲಿ BJPಗೂ JDSಗೂ ಪ್ರೀಪೋಲ್ ಅಲಯನ್ಸ್ ಆಗಿದೆ, ಚುನಾವಣಾ ಪೂರ್ವ ಮೈತ್ರಿ ಆಗಿದೆ. ಶತಾಯಗತಾಯ ಆ ಮೈತ್ರಿ ಯಶಸ್ವಿ ಮಾಡಬೇಕು. ಅದಕ್ಕಾಗಿ ಎರಡೂ ಪಕ್ಷಗಳ ಮುಖಂಡರ ಮಧ್ಯದಲ್ಲಿ ಕೋಆರ್ಡಿನೇಷನ್ ಬಂದರೆ ಪ್ರಯೋಜನ ಇಲ್ಲ, ಅಷ್ಟು ಪ್ರಯೋಜನ ಇಲ್ಲ. ಬರಬೇಕಾಗಿರೋ ಕೋಆರ್ಡಿನೇಷನ್ ಕಾರ್ಯಕರ್ತರ ಹಂತದಲ್ಲಿ. ಅದಕ್ಕೇನೇನು ಮಾಡಬೇಕು ಅನ್ನುವ ಪ್ರತ್ಯೇಕವಾದ ಸಭೆ ಮಾಡಿದ್ರು. ಎರಡೂ ಪಕ್ಷಗಳ ಕೋರ್ ಕಮಿಟಿಯ ಪ್ರಮುಖರ ಸಭೆ ನಡೀತು. BJPಯಿಂದ 15 ಜನ, JDSನಿಂದ 8 ಜನ ಪ್ರಮುಖರು ಭಾಗಿಯಾಗಿದ್ದರು. 28 ಕ್ಷೇತ್ರಗಳ ಬಗ್ಗೆ ಇದರಲ್ಲಿ ಚರ್ಚೆ ನಡೀತು. ಎಲ್ಲೂ ತಮ್ಮ ತಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಇದೆ ಅನ್ನುವ ಮನೋಭಾವನೆಯನ್ನು ಹೊರಗಡೆ ಬರುವ ಹಂಗೆ ಬಿಡಬಾರ್ದು, ಒಟ್ಟಾಗಿ ಪ್ರಚಾರ ಮಾಡಬೇಕು, ಮಂಡಲ ಮಟ್ಟದಲ್ಲಿ ಕೋಆರ್ಡಿನೇಷನ್ ಕಮಿಟಿಗಳ ರಚನೆ ಆಗಬೇಕು ಅಂತ ಹೇಳಿದ್ದಾರೆ. BJPಯ ಪ್ರಮುಖರು JDSನ ಪ್ರಮುಖರನ್ನೊಳಗೊಂಡಂಥ ಕೋಆರ್ಡಿನೇಷನ್ ಕಮಿಟಿಗಳ ಮಂಡಲ ಮಟ್ಟದಲ್ಲಿ ತಯಾರಾಗಬೇಕು. ಸ್ಥಳೀಯ ಭಿನ್ನಾಭಿಪ್ರಾಯಗಳ ಅಲ್ಲಲ್ಲೇ ಬಗೆಹರಿಬೇಕು, ದೊಡ್ಡದಾಗಬಾರ್ದು, ದೊಡ್ಡ ಮಟ್ಟದಲ್ಲಿ ಮಾಧ್ಯಮದಲ್ಲಿ ಚರ್ಚೆ ಆಗೋ ಹಂಗಾಗಬಾರ್ದು. ಸ್ಥಳೀಯ ಮಟ್ಟದಲ್ಲಿ ಬಗೆಹರಿಯದೆ ಹೋದರೆ ಇಮ್ಮಿಡಿಯೇಟ್ ಆಗಿ ಸ್ಟೇಟ್ ಲೆವೆಲ್ ಲೀಡರ್ಸ್ ಇಂಟರ್ಫಿಯರ್ ಮಾಡಿ ಅದನ್ನು ಬಗೆಹರಿಸಿ ಅಂತ ಹೇಳಿದ್ದಾರೆ. ಲೋಕಲ್ ಲೀಡರ್ಸು ಈ ಜಗಳದಿಂದ ಬೇಸತ್ತು ಕಾಂಗ್ರೆಸ್ ಕಡೆಗೆ ಹೋಗದೇ ಇರುವಂತೆ ನೋಡಿಕೊಳ್ಳಿ ಅಂತ. ಇವತ್ತಿನ ಮೀಟಿಂಗ್ನಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ರಂತೆ, 12 ಕ್ಷೇತ್ರಗಳಲ್ಲಿ, ಕರ್ನಾಟಕದ 28 ಕ್ಷೇತ್ರಗಳ ಪೈಕಿ 12 ಕ್ಷೇತ್ರಗಳಲ್ಲಿ JDSಗೆ ಪ್ರಾಬಲ್ಯ ಇದೆ, BJPಯನ್ನು ಗೆಲ್ಲಿಸುವ ಕ್ಷಮತೆಯನ್ನು ನಾವು ಹೊಂದಿದ್ದೀವಿ, ಎಲ್ಲೆಲ್ಲಿ ಸ್ಟ್ರಾಂಗ್ ಇದೆಯೋ ಅಲ್ಲಿ ಡೆಫಿನೆಟ್ಲಿ BJPನ ಗೆಲ್ಲಿಸ್ತೀವಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರಂತೆ. ಅದಕ್ಕೆ ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಇತ್ಯಾದಿ ಮೀಟಿಂಗ್ನಲ್ಲಿದ್ದಂಥವರು ತಲೆಯಾಡಿಸಿ ಹೌದು ಹೌದು ಅಂದ್ರಂತೆ. ಎರಡು ಪಕ್ಷಗಳ ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ಯಾರ್ಯಾರಿದ್ರು ಹಾಗಿದ್ರೆ? ಯಡಿಯೂರಪ್ಪನವರು ಇದ್ದರು BJPಯಿಂದ. ಯಡಿಯೂರಪ್ಪನವರು, ವಿಜಯೇಂದ್ರ, ರಾಧಾಮೋಹನ್ ಅಗರ್ವಾಲ್, ಆರ್ ಅಶೋಕ್, ಪ್ರಹ್ಲಾದ್ ಜೋಶಿ, ಸದಾನಂದ ಗೌಡರು, ಬಸವರಾಜ ಬೊಮ್ಮಾಯಿ, ನಳಿನ್ ಕುಮಾರ್ ಕಟೀಲ್, ಗೋವಿಂದ ಕಾರಜೋಳ, CT Ravi, Sriramulu, CN Ashwath Narayan, Nirmal Kumar Surana, GV Rajesh ಮತ್ತು ಉಳಿದ ಎಲ್ಲ ಕೋರ್ ಕಮಿಟಿಯ ಸದಸ್ಯರುಗಳಿದ್ದರು. JDS ಕಡೆಯಿಂದ ಕುಮಾರಸ್ವಾಮಿಯವರು, GT Deve Gowda, Bandeppa Kashempur, Venkatarao Nadagouda, Puttaraju, Sara Mahesh, HK Kumaraswamy, Nikhil Kumaraswamy ಇದ್ದರು. JDS ವತಿಯಿಂದ ಭಾಗವಹಿಸಿದ್ದ 8 ಜನ.
ಆ್ಯಕ್ಚುಲಿ ಅಮಿತ್ ಶಾ ಅವರು ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಬಂದಾಗ ಅವರನ್ನು ಬರಮಾಡಿಕೊಳ್ಳೋದಕ್ಕೆ ವಿಜಯೇಂದ್ರ ಅವರು ನಿಂತಿದ್ದರು, ಕುಮಾರಸ್ವಾಮಿ ಅವರು ನಿಂತಿದ್ದರು. ಕುಮಾರಸ್ವಾಮಿ ಅವರನ್ನ ನೋಡಿದ ತಕ್ಷಣ ಅಮಿತ್ ಶಾ ಮೊದಲಿಗೆ ಆರೋಗ್ಯ ವಿಚಾರಿಸಿದರು. ಹೇಗಿದೆ ಈಗ ಹೆಲ್ತ್ ಅಂದರು. ಚೆನ್ನಾಗಿದೆ, I am fine ಅಂತ ಕುಮಾರಸ್ವಾಮಿ ಅವರ ರಿಪ್ಲೈ ಆಗಿತ್ತು. ಕೆಲವು ಸಲಹೆ ಸೂಚನೆಗಳನ್ನು ಒಟ್ಟಾರೆಯಾಗಿ ನಡೆದಂಥ ಮೈತ್ರಿ ಪಕ್ಷಗಳ ಕೋರ್ ಕಮಿಟಿ ಸಭೆಯಲ್ಲಿ ಅಮಿತ್ ಶಾ ಅವರು ಕೊಟ್ಟರು. ಅದರ ಜೊತೆಗೆ ಇನ್ನೊಂದು ವಿಶೇಷವಾದ ಸಲಹೆ ಏನಿತ್ತು ಅಂದರೆ, OBC ಸಮುದಾಯದ ಕಡೆ ವಿಶೇಷ ಗಮನ ಕೊಡಬೇಕು ಅಂತ. ಇದು ಹೆಂಗಾಗಿದೆ, BJP JDS ಮೈತ್ರಿ ಅಂದ ತಕ್ಷಣ ಲಿಂಗಾಯತ ಒಕ್ಕಲಿಗ ಮತಗಳು ಒಟ್ಟಿಗೆ ಬಂದುಬಿಡ್ತವೆ, ಲಿಂಗಾಯತ ಒಕ್ಕಲಿಗ ಮತಗಳು ಒಟ್ಟಿಗೆ ಬಂದುಬಿಡ್ತವೆ. ಪ್ರಮುಖ ಸಮುದಾಯಗಳು ಹೌದು ಬರಬೇಕು, ಅದರ ಜೊತೆಗೆ ಹಿಂದುಳಿದ ವರ್ಗಗಳು, ಸಣ್ಣ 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 ಸಮುದಾಯಗಳು, ಆ ಸಮುದಾಯಗಳ ಸಂಖ್ಯೆ ಎಲ್ಲಿದೆಯೋ ಅಲ್ಲಿ ಹೆಚ್ಚಿನ ನಿಗಾ ವಹಿಸಬೇಕು, ಹೆಚ್ಚಿನ ಪ್ರಚಾರ ಮಾಡಬೇಕು ಅಂತ. ಅದರಲ್ಲೂ ವಿಶೇಷವಾಗಿ ಮೀಸಲು ಕ್ಷೇತ್ರಗಳಲ್ಲಿ ಅಲ್ಲಿ ಅಡಿಷ್ನಲ್ ಆಗಿ ಸಮಾವೇಶಗಳನ್ನು ಮಾಡಬೇಕಾ, ರೋಡ್ ಶೋಗಳನ್ನು ಮಾಡಬೇಕಾ, ಹಾಗೆ ಏನೇ ಇದು ಸಲಹೆಗಳಿದ್ರೂ ಕೊಡಿ, ಆ ಸಲಹೆಗಳನ್ನು ಪಾಲಿಸೋಣ ಅಂತ. ಹಿಂದುಳಿದ ವರ್ಗಗಳ ಸಣ್ಣ ಸಣ್ಣ ಸಮುದಾಯದ ಮತಗಳನ್ನು ತರೋದಕ್ಕೆ ಏನೇನು ಮಾಡಬೇಕು ಅಂತ. ಈ ಸಭೆಯ ನಂತರ ಪ್ಯಾಲೇಸ್ ಗ್ರೌಂಡಿಗೆ ಹೋದರು. ಅಲ್ಲಿ ಬೆಂಗಳೂರಿನ 5 ಕ್ಷೇತ್ರಗಳನ್ನು ಗಮನದಲ್ಲಿಟ್ಟುಕೊಂಡು ಸಭೆ ಕರೆಯಲಾಗಿತ್ತು, ಶಕ್ತಿ ಕೇಂದ್ರ ಪ್ರಮುಖರ ಸಭೆ. ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್ಲು, ಬೆಂಗಳೂರು ಉತ್ತರ, ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ. ಬೆಂಗಳೂರು ಮತ್ತು ಬೆಂಗಳೂರಿನ ಸುತ್ತಲಿನ ಕ್ಷೇತ್ರಗಳು, 5 ಕ್ಷೇತ್ರಗಳ ಶಕ್ತಿ ಕೇಂದ್ರದ ಪ್ರಮುಖರು, ಬೂತ್ ಅಧ್ಯಕ್ಷರು ಮತ್ತು ಸ್ಥಳೀಯ ಮುಖಂಡರುಗಳ ಸಮಾವೇಶ ಆಯಿತು. 28ಕ್ಕೆ 28 ಸ್ಥಾನಗಳನ್ನು ಗೆಲ್ಲಲೇಬೇಕು ಈ ಸಲ ಅಂತ ಕರೆ ಕೊಟ್ಟರು. UPA ಕಾಲದಲ್ಲಿ 12 ಲಕ್ಷ ಕೋಟಿ ಭ್ರಷ್ಟಾಚಾರ ನಡೆದಿದೆ. ರಾಜ್ಯ ಸರ್ಕಾರದ ವಿರುದ್ಧ ಕೂಡ, ಅಂದರೆ ಅವರ ಭಾಷಣದಲ್ಲಿ ಆಕ್ರೋಶ ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಇತ್ತು. 5 ಕ್ಷೇತ್ರಗಳ ಪ್ರಮುಖರು ಸಮಾವೇಶ ಆಯಿತು. ಇನ್ನು ಯಡಿಯೂರಪ್ಪನವರು 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆದ್ದೇ ಗೆಲ್ತೀವಿ, ಮೋದಿ ಅಮಿತ್ ಶಾ ಅವರಿಗೆ ನಾನು ಮಾತು ಕೊಡ್ತಾ ಇದ್ದೀನಿ, 28 ಜನ ಸಂಸದರನ್ನ ಕರ್ಕೊಂಡು ದಿಲ್ಲಿಗೆ ಬರ್ತೀನಿ, ನನಗೆ 82 ತುಂಬಿ 83 ಆದರೂ ಮನೆಯಲ್ಲಿ ಕೂಡೋದಿಲ್ಲ, ರಾಜ್ಯ ಸುತ್ತೀನಿ, ಸಂಚಾರ ಮಾಡ್ತೀನಿ, ಇಡೀ ಜಗತ್ತು ಈ ಸಲ ಲೋಕಸಭಾ ಚುನಾವಣೆಯ ಕಡೆ ನೋಡ್ತಾ ಇದೆ, ಇಡೀ ಜಗತ್ತು ನೋಡ್ತಾ ಇದೆ ಈ ಲೋಕಸಭಾ ಚುನಾವಣೆಗಳ ಕಡೆಗೆ. ಇಂಥ ಸಂದರ್ಭದಲ್ಲಿ ನಾವು ಮೋದಿ ಅಮಿತ್ ಶಾ ಅವರ ಕೈಗಳನ್ನು ಬಲಪಡಿಸಬೇಕು. ಕಾಂಗ್ರೆಸ್ನವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ, ನಾವು ಕೊಡ್ತಾ ಇದ್ದ 4,000 ರೂಪಾಯಿ ಯಾಕೆ ನಿಲ್ಲಿಸಿದ್ರಿ? ಕಾಂಗ್ರೆಸ್ ದಿವಾಳಿ ಆಗಿದೆ, ಪಾಪರ್ ಆಗಿದೆ, ಅಭಿವೃದ್ಧಿಗೆ ಅವ್ರ ಹತ್ರ ದುಡ್ಡಿಲ್ಲ ಅಂತ ಕೇಳಿಸ್ಕೊಳ್ಳಿ.
ನಾನು ರಾಜ್ಯದ ಉದ್ದಗಲಿಗೆ ಸುತ್ತಿದ್ದೇನೆ. ಕರ್ನಾಟಕ ರಾಜ್ಯದ ಜನರ ನಾಡಿಯ ಮಿಡಿತ ಗೊತ್ತಿದೆ ನನಗೆ. ನಿಮ್ಮ ತೊಗಲಕ್ ದರ್ಬಾರ್ ನಡೆಯೋದಿಲ್ಲ. ನಾನು ಅಮಿತ್ ಶಾಜಿ ಅವರಿಗೆ, ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಭರವಸೆಯನ್ನು ಕೊಡ್ತೇನೆ. ತಮ್ಮೆಲ್ಲರ ಆಶೀರ್ವಾದದಿಂದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆದ್ದು ನಮ್ಮ ಸಂಸತ್ ಸದಸ್ಯರನ್ನ ಡೆಲ್ಲಿಗೆ ನಾನು ಕರ್ಕೊಂಡು ಬರ್ತೇನೆ ಅನ್ನೋ ಭರವಸೆಯನ್ನ ಕೊಡ್ತಾ ಇದ್ದೇನೆ. ಪ್ರಧಾನಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಬರೋರಿದ್ದಾರೆ. ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡೋಣ. ನಾನು ರಾಜ್ಯದ ಉದ್ದಗಲಿಗೆ ಪ್ರವಾಸ ಮಾಡ್ತೇನೆ ನಮ್ಮೆಲ್ಲರ ಮುಖಂಡರ ಜೊತೆಗೆ. ನೀವೆಲ್ಲೆಲ್ಲಿ ಕರೀತೀರ ಅಲ್ಲಿಗೆ ಬರ್ತೇನೆ. ನನಗೆ 81 ವರ್ಷ ಮುಗಿದು 82 ವರ್ಷ ಆಗಿದ್ರು ಸಹ ಮನೆ ಸೇರೋ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ ಮುಖಂಡರು ಕೇಳ್ತೇನೆ, ಕಿಸಾನ್ ಸನ್ಮಾನ್ ಯೋಜನೆ 6,000 ರೂಪಾಯಿ ಕೇಂದ್ರ ಕೊಟ್ಟರೆ ನಾನು ಮುಖ್ಯಮಂತ್ರಿ ಆಗಿ ನಾನು 4,000 ಕೊಡ್ತಾ ಇದ್ದೆ. ಯಾಕೆ 4,000 ಕೊಡೋದು ನಿಲ್ಸಿದ್ರೆ? ಭಾಗ್ಯಲಕ್ಷ್ಮಿ ಯೋಜನೆ ಕೋಟ್ಯಾಂತರ ಹೆಣ್ಣು ಮಕ್ಕಳಿಗೆ ನೆಮ್ಮದಿಯಿಂದ ಬದುಕುವಂತ ಒಂದು ಯೋಜನೆ ಯಾಕೆ ನಿಲ್ಲಿಸಿದ್ದೀರಾ? ಇದ್ಯಾವುದಕ್ಕೂ ಕಾಂಗ್ರೆಸ್ನಲ್ಲಿ ಉತ್ತರ ಇಲ್ಲ. ಕಾರಣ, ಕಾಂಗ್ರೆಸ್ ದಿವಾಳಿಯಾಗಿದೆ, ಪಾಪರಾಗಿದೆ, ಅಭಿವೃದ್ಧಿ ಕಾರ್ಯಕ್ಕೆ ಹಣ ಇಲ್ಲ. ನಾನು ರಾಜ್ಯದ ಉದ್ದ
घमंडिया गठबंधन, इंडी अलायंस, ये भ्रष्टाचारियों का कुनबा। डीके शिवकुमार जी को तो भ्रष्टाचार से परहेज ही नहीं। परिवारवादी और भ्रष्टाचारियों का गठबंधन ये इंडी अलायंस है। पूरे देश भर में मैं लगभग लगभग 60% राज्यों में दौरा कर चुका। मैं जहां पर भी गया सभी लोग मोदी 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 के नारे लगे। हमारे प्रधानमंत्री मोदी जी ने भारतीय जनता पार्टी के सभी कार्यकर्ताओं के सामने 400 पार का लक्ष्य रखा है और इस बार मैं कर्नाटक की जनता का दो चुनावों के लिए आभार व्यक्त करना चाहता हूं। 2014 में भारतीय जनता पार्टी कर्नाटक की जनता के सामने आई। आपने 43%, 43% वोट के साथ हमें 17 सीटें दी, 17 सीटें दी। 2019 में दोबारा आए, आपने 51% वोट, 51% वोट के साथ 25 सीटें दी, मगर इस बार मेरी कर्नाटक की जनता को और सभी कार्यकर्ता को मेरा विनती है कि 51% से काम नहीं होता, 60% और 28 की 28 सीटें भारतीय जनता पार्टी के गठबंधन को।
ಇದರ ನಂತರದ ಅಮಿತ್ ಶಾ ಅವರ ಎರಡು ಕಾರ್ಯಕ್ರಮಗಳ ಬಗ್ಗೆ ವಿಪರೀತ ಕುತೂಹಲ ಇದ್ದದ್ದು. ಒಂದು ಅಫ್ಕೋರ್ಸ್ Channapatna ದ ರೋಡ್ ಶೋ, ಅದು ಹೆಂಗಾಗುತ್ತೆ. ಅದಕ್ಕಿಂತ ಮುಂಚೆ ತಾಜ್ ವೆಸ್ಟರ್ನ್ನಲ್ಲೇ ಇನ್ನೊಂದು ಮೀಟಿಂಗು. 4 ಜಿಲ್ಲೆಗಳ ಕೋರ್ ಕಮಿಟಿಯ ಸದಸ್ಯರನ್ನು ಕರೆಸಲಾಗಿತ್ತು, 4 ಜಿಲ್ಲೆಗಳ ಮುಖಂಡರನ್ನು ಕರೆಸಲಾಗಿತ್ತು. ಅಮಿತ್ ಶಾ ಅವರ TP ಅಂದರೆ ಎಷ್ಟೆಷ್ಟೊತ್ತಿಗೆ ಏನೇನು ಕಾರ್ಯಕ್ರಮ ಅಂತ ಬರುತ್ತಲ್ಲ, ನಿನ್ನೆ ಆ್ಯಕ್ಚುಲಿ ಮೊನ್ನೆನೇ ನಾವು ಓದಿದ್ದೆ, ಮೊನ್ನೆ ನ್ಯೂಸ್ ಅವರ್ನಲ್ಲಿ ಹೇಳಿದೆ ನಾನು. ಅದರಲ್ಲಿ ಕ್ರೂಷಿಯಲ್ ಕಾನ್ಸ್ಟಿಟ್ಯೂಯೆನ್ಸಿ ಮೀಟಿಂಗ್ಸ್ ಅಂತಿತ್ತು. ಕ್ರೂಷಿಯಲ್ ಕಾನ್ಸ್ಟಿಟ್ಯೂಯೆನ್ಸೀಸ್ ಅಂದರೆ ನಿರ್ಣಾಯಕವಾದಂಥದ್ದು, ಪ್ರಮುಖವಾದಂಥದ್ದು. ಸಹಜ ಕ್ರೂಷಿಯಲ್ ಕಾನ್ಸ್ಟಿಟ್ಯೂಯೆನ್ಸಿ ಮೀಟಿಂಗ್ ಅಂತ ಅಮಿತ್ ಶಾ ಅವರ TPಯಲ್ಲಿ ಅಧಿಕೃತವಾಗಿ ಅವರ ಆಫೀಸೇ ಹೇಳುತ್ತೆ ಅಂದರೆ ಅಲ್ಲಿ ಫೈಟ್ ಟಫ್ ಇದೆ ಅಂತ, ನೆಕ್ ಟು ನೆಕ್ ಫೈಟ್ ಇರ್ಬೇಕಲ್ಲಿ ಅಂಥ ರಿಪೋರ್ಟ್ ಬಂದಿದ್ದಕ್ಕೆ ಅದರ ಸಭೆಯನ್ನು ಕರೆದಿದ್ದಾರೆ. 4 ಜಿಲ್ಲೆಗಳು, ಮೊದಲು ಆ್ಯಕ್ಚುಲಿ ಐದು ಜಿಲ್ಲೆಗಳಂತಿತ್ತು. ಬೀದರ್ ಒಂದು ಅದರಲ್ಲಿ ಯಾಕೆ ಕೈ ಬಿಟ್ಟರು, ಇವತ್ತು ಯಾಕೆ ಮೀಟಿಂಗ್ ಆಗಲಿಲ್ಲೋ ನಮ್ಮ ಹತ್ರ ಪೂರ್ತಿ ಮಾಹಿತಿ ಇಲ್ಲ, ಮಾಹಿತಿ ಬಂದಾಗ ಹೇಳ್ತೀನಿ. ಒಟ್ಟಿನಲ್ಲಿ 4 ಕಾನ್ಸ್ಟಿಟ್ಯೂಯೆನ್ಸಿಗಳಿಗೆ ಸಂಬಂಧಿಸಿದಂತೆ 4 ಜಿಲ್ಲೆಗಳ ಸಭೆ ನಡೀತಿ ಇವತ್ತು. ಚಿತ್ರದುರ್ಗ, ದಾವಣಗೆರೆ, ತುಮಕೂರು, ಚಿಕ್ಕಬಳ್ಳಾಪುರ. ಚಿತ್ರದುರ್ಗ, ದಾವಣಗೆರೆ, ತುಮಕೂರು, ಚಿಕ್ಕಬಳ್ಳಾಪುರ, 4 ಜಿಲ್ಲೆಗಳ ಪ್ರಮುಖರ ಸಭೆ. ಈಗ ತುಮಕೂರಿನಲ್ಲಿ ಸೋಮಣ್ಣವರನ್ನ ಕ್ಯಾಂಡಿಡೇಟ್ ಆಗಿ ಘೋಷಣೆ ಮಾಡಿದ್ದಾರೆ. ಮಾಧುಸ್ವಾಮಿ ಅವರ ವಿರೋಧ ಇದೆ. ಸೋಮಣ್ಣವ್ರ ಮನೆಗೆ ಬರ್ತೀನಿ ಅಂದ್ರೆ ಮಾಧುಸ್ವಾಮಿ ಅವರು ಬರಬೇಡ ಅಂದರು. ಯಡಿಯೂರಪ್ಪನವರ್ ಈಗ ಈ ಎಲ್ಲ ಕ್ಷೇತ್ರಗಳಲ್ಲಿ ಯಡಿಯೂರಪ್ಪನವರು ಒಂದು ರೌಂಡು ಬಂಡಾಯ ಶಮನದ ಪ್ರಯತ್ನ ಮಾಡಿದ್ದಾರೆ. ಬಂಡಾಯ ಏನಿಲ್ಲ ಬಿಡಿ, ನಾವೆಲ್ಲ ಸರಿಯಾಗಿ ಹೊಂದ್ಕೊಂಡು ಹೋಗ್ತೀವಿ ಅಂತ ಭಿನ್ನಮತೀಯ ಮುಖಂಡರು ಹೇಳಿದ್ದಾರೆ. ಆದರೆ ಹೇಳಿಕೆಗಳನ್ನು ಕೊಡುವುದರಿಂದ ಕೆಲಸ ಆಗೋದಿಲ್ಲ. ನಿಜವಾಗ್ಲೂ ಬಂಡಾಯ ಶಮನ ಆಗಬೇಕು, ನಿಜವಾಗ್ಲೂ ಎಲ್ಲರೂ ಒಂದಾಗಿ ದುಡಿಬೇಕು ಎಲೆಕ್ಷನ್ ಗೆಲ್ಲೋದಕ್ಕೆ, ಅಂದ್ರೆ ಮಾತ್ರ ಗೆಲ್ಲೋದಕ್ಕಾಗತ್ತೆ. ಮೇಲ್ಮಾತಿಗೆ ಯಡಿಯೂರಪ್ಪನವ್ರು ಹೇಳಿದ್ದಾರೆ ನಾವು ಒಪ್ಕೊಳ್ತೀವಿ, ಓಕೆ ಓಕೆ, ಹಂಗೆ ನಡೆಯೋದಿಲ್ಲ. ಆ ಕಾರಣಕ್ಕಾಗಿಯೇ ಅಮಿತ್ ಶಾ ಅವರು ಪ್ರತ್ಯೇಕವಾದ ಸಭೆ ಕರೆದ್ರು. This is rarest of the rare case. ಇಷ್ಟು ಚುನಾವಣೆಗಳನ್ನು ಅಮಿತ್ ಶಾ ಮಾಡಿದಾರಲ್ಲ, ಸುಮ್ಮನೆ ತೆಗೆದು ಹುಡುಕಿ ನೋಡಿ, ಯಾವುದಾದರೂ ಚುನಾವಣೆಯಲ್ಲಿ ಯಾವುದಾದರೂ ಒಂದು ರಾಜ್ಯದ 4 ಕ್ಷೇತ್ರಗಳ ಬಂಡಾಯದ ಬಗ್ಗೆ ಪ್ರತ್ಯೇಕವಾಗಿ ಅಮಿತ್ ಶಾ ಚರ್ಚೆ ನಡೆಸೋದಕ್ಕೆ ಸಭೆಗಳನ್ನು ಕರೆದ್ರು ಅನ್ನುವಂಥ ಉದಾಹರಣೆ ಎಲ್ಲರೂ ಇದೆಯಾ? ಇಲ್ಲ. ಅದಕ್ಕೆ ಹೇಳಿದ್ ನಾನು, ರೇರೆಸ್ಟ್ ಆಫ್ the rare ಇದು, rarest of the rare. Ticket ಹಂಚಿಕೆ ಮಾಡುವಾಗ ರಾಜ್ಯ ಮುಖಂಡರು ಅಭಿಪ್ರಾಯ ತಗೋತಾರೆ, ಎಲ್ಲ ತಗೊಳ್ತಾರೆ, ಅಂತಿಮವಾಗಿ ಅವ್ರ ಹತ್ರ ಒಂದು ಸರ್ವೆ ಇರುತ್ತೆ, ಘೋಷಣೆ ಮಾಡಿಬಿಡ್ತಾರೆ. ಉಳಿದದ್ದೆಲ್ಲವನ್ನೂ ರಾಜ್ಯದ ಮುಖಂಡರುಗಳ ಸಂಭಾಳಿಸಿಕೊಂಡು ಹೋಗಬೇಕು ಅನ್ನುವಂಥದ್ದು ಮೋದಿ ಅಮಿತ್ ಶಾ ಅವರ ನಿರೀಕ್ಷೆ. ಇಲ್ಲಿ ನೋಡಿ ರಿಸ್ಕ್ ತಗೊಳಕ್ ತಯಾರಿಲ್ಲ. ಯಡಿಯೂರಪ್ಪನವ್ರು ಸಹಜ ಹೇಳಿರ್ತಾರೆ, ಚಿಕ್ಕಬಳ್ಳಾಪುರ ನಾನು ಹ್ಯಾಂಡಲ್ ಮಾಡಿದ್ದೀನಿ, don't worry. Davanagere ನಾನೇ ಹೋಗಿ ಕೂತ್ಕೊಂಡು ಮಾತಾಡಿದ್ದೀನಿ, ಎಲ್ಲರನ್ನೂ ಕರೆಸಿ, ಎಲ್ಲರೂ ಒಪ್ಕೊಂಡಿದ್ದಾರೆ. ಇನ್ಯಾವುದು ತುಮಕೂರೇ ಮಾಧುಸ್ವಾಮಿ ನಮ್ಮವರು, ನಾನು ಮಾತಾಡಿದ್ದೀನಿ, don't worry ಅಂತಿರ್ತಾರೆ. ಚಿತ್ರದುರ್ಗ ಚಂದ್ರಪ್ಪನ ಕರೆಸಿ ಮಾತಾಡಿದೆ, ಮಗನನ್ನೇ ಕ್ಯಾಂಡಿಡೇಟ್ ಮಾಡೋಕ್ಕೆ ತಯಾರಾಗಿದ್ದರು, ಈಗ ಅವರು ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ, ನನ್ನ ಮಗ ಕ್ಯಾಂಡಿಡೇಟ್ ಆಗೋದಿಲ್ಲ, ನಾವು ಗೋವಿಂದ ಕಾರಜೋಳರನ್ನ ಗೆಲ್ಸೋದಕ್ಕೆ ಕೆಲಸ ಮಾಡ್ತೀವಿ, ಅಲ್ಲಿಗೆ ಬಂಡಾಯ ಮುಗಿದು ಹೋಗಿದೆ ಅಂತ. ಸ್ಟಿಲ್ ಅಮಿತ್ ಶಾ ಅವರಿಗೆ ಅವರದೇ ಆದಂಥ ಒಂದು ರಿಪೋರ್ಟಿಂಗ್ನ ಸೋರ್ಸ್ ಇರುತ್ತೆ, ಅವ್ರಿಗೊಂದು ಮೂಲ ಇರುತ್ತೆ, ಆ ಮೂಲದಿಂದ ಮಾಹಿತಿ ತೆಗೆದುಕೊಂಡಿದ್ದಾರೆ. ಜೊತೆಗೆ ಯಡಿಯೂರಪ್ಪನವ್ರು ಹೇಳಿದ್ರು ಹೇಳಿರ್ಬೋದು, ನಾ ಕರೆಸಿ ಮಾತಾಡಿದ್ದೀನಿ, ಒಪ್ಕೊಂಡಿದ್ದಾರೆ, ಆದರೆ ನೀವು ಒಂದು ಮಾತು ಹೇಳೋದು ಒಳ್ಳೆಯದು ಅಂತ ಯಡಿಯೂರಪ್ಪನವರೇ ಹೇಳಿದ್ರು ಹೇಳಿರಬಹುದು. ಆ ಪ್ರಕಾರ 4 ಜಿಲ್ಲೆಗಳ ಪ್ರಮುಖರ ಸಭೆ ನಡೀತು. ಎಸ್.ಆರ್. ವಿಶ್ವನಾಥರಿಗೆ ಚಿಕ್ಕಬಳ್ಳಾಪುರದ ವಿಷಯದಲ್ಲಿ ಎಸ್.ಆರ್. ವಿಶ್ವನಾಥರಿಗೆ ಸಲಹೆ ಕೊಟ್ಟರಂತೆ, ಇಲ್ಲ ನೀವು ಡಾಕ್ಟರ್ ಸುಧಾಕರ್ನ ಗೆಲ್ಲಿಸ್ಕೊಂಡು ಬರಬೇಕು ಅಂತ. ಎಸ್.ಆರ್. ವಿಶ್ವನಾಥ್ ಹೇಳಿದ್ರಂತೆ, ದೇಶಕ್ಕೋಸ್ಕರ ಕೆಲಸ ಮಾಡ್ತೀವಿ ಸರ್ ಅಂದ್ರಂತೆ. ಇಲ್ಲ ಹಾಗೆ ಇದು ತುಂಬ ಜನ ಬಂಡಾಯ ಇದ್ದಂಥವರು, ನಮಗೆ ಕ್ಯಾಂಡಿಡೇಟ್ ಮೇಲೆ ಅಸಮಾಧಾನ ಇದೆ, ಆದರೆ ಮೋದಿಗಾಗಿ ದೇಶಕ್ಕಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇನು ಅಳಿಯ ಅಲ್ಲ ಮಗಳ ಗಂಡ, ಮೋದಿಗಾಗಿ ದೇಶಕ್ಕಾಗಿ ಕೆಲಸ ಮಾಡಿದ್ದೇ ನಿಜ, ಆದರೆ ಅವರು BJPಗೆ ಓಟ್ ಹಾಕಿಸ್ತಾರೆ, ಗೆಲ್ಲದು BJP ಕ್ಯಾಂಡಿಡೇಟೆ. ದಾವಣಗೆರೆಯ ಬಂಡಾಯದ ವಿಷಯ ಚರ್ಚೆ ಬಂತು. ಆರಂಭದಲ್ಲೇ ಹೇಳಿದ್ರಂತೆ, 4 ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ 4 ಜಿಲ್ಲೆಗಳ ಪ್ರಮುಖರನ್ನು ಕರೆದಿದ್ದೀವಿ, ಈ 4 ಕ್ಷೇತ್ರಗಳನ್ನು ಗೆಲ್ಲಲೇಬೇಕು ಅಂದ್ರಂತೆ. ಆರಂಭದಲ್ಲೇ ಹೇಳಿದ್ದು, ಮಧ್ಯಾಹ್ನ 1 ಗಂಟೆಯ ಒಳಗಡೆ ಮತದಾನ ಎಷ್ಟಾಗುತ್ತೋ ಅಷ್ಟು ಮುಗಿಸ್ಬಿಡಿ, 2-2 ಲಕ್ಷ ಅಂತರದಿಂದ ಈ 4 ಕ್ಷೇತ್ರಗಳಲ್ಲಿ ನಾವು ಗೆಲ್ಲಬೇಕು, ಸಣ್ಣ ಸಣ್ಣ ವಿಷಯ ದೊಡ್ಡದು ಮಾಡಬೇಡಿ ಅಂತ ಕರುಣಾಕರ ರೆಡ್ಡಿಯವರನ್ನೇ ಉದ್ದೇಶಿಸಿ ಹೇಳಿದ್ರಂತೆ. ದಾವಣಗೆರೆಯಲ್ಲಿ ಗಾಯತ್ರಿ ಸಿದ್ದೇಶ್ವರಿಗೆ ಟಿಕೆಟ್ ಕೊಟ್ಟಿರುವ ವಿಷಯದಲ್ಲಿ ಕರುಣಾಕರ್ ರೆಡ್ಡಿ ಅವರಿಗೆ ಅಸಮಾಧಾನ ಇದೆ. ಅವರು ಅಫ್ಕೋರ್ಸ್ ಆ ಟೋಟಲ್ ಬಂಡಾಯದ ಫೇಸ್ ಆಗಿ ರೇಣುಕಾಚಾರ್ಯ ಅವರು ಕಾಣಿಸ್ತಾ ಇದ್ದಾರೆ, ಬಟ್ ಅವರ ಹಿಂದೆ ರವೀಂದ್ರನಾಥು, ಕರುಣಾಕರ್ರು, ಮಾಡಾಳ್ ವಿರೂಪಾಕ್ಷಪ್ಪನವರ ಕುಟುಂಬ ಎಲ್ಲರೂ ಇದ್ದಾರೆ. ಸಣ್ಣ ಸಣ್ಣ ವಿಷಯ ದೊಡ್ಡದು ಮಾಡಬೇಡಿ ಅಂತ ಕರುಣಾಕರ್ ರೆಡ್ಡಿ ಅವರಿಗೆ ಅಮಿತ್ ಶಾ ಅವರು ಸಲಹೆ ಕೊಟ್ಟರಂತೆ.
ಸಂಸದರು, ಹಾಲಿ ಸಂಸದರು GM Siddeshwar ಈ ಸಲ ಅವರು ನನಗೆ ಟಿಕೆಟ್ ಬೇಡ, ನನ್ನ ಕುಟುಂಬದವ್ರಿಗೆ ಕೊಡಿ ಅಂದಿದ್ದಕ್ಕೆ ಅವ್ರ ಹೆಂಡತಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರಂತೆ ಸ್ಥಳೀಯ ಮುಖಂಡರಿಂದ ನಮಗೆ ಕೋಆಪ್ರೇಷನ್ ಸಿಗ್ತಾ ಇಲ್ಲ ಅಂತ. ಆವಾಗ ರೇಣುಕಾಚಾರ್ಯ ಅವರು ಅಲ್ಲೇ ಬೇಜಾರು ವ್ಯಕ್ತಪಡಿಸಿದ್ದಾರೆ. ನಾಲ್ಕು ನಾಲ್ಕು ಸಲ ಗೆಲ್ಸಿದ್ದೀವಿ ನಿಮ್ಮನ್ನು, ನಿಮ್ಮ ನಡವಳಿಕೆ ಬದಲಾಯಿಸಿಕೊಳ್ಳಿ ಅಂದ್ರಂತೆ. ನಿಮ್ಮ ನಡವಳಿಕೆ ಬದಲಾಯಿಸಿಕೊಳ್ಳಿ, ಆಯಿತು, ನೀವು ಟಿಕೆಟ್ ಕೊಟ್ಟಿದ್ದೀರಿ ಫೈನ್, ಆದರೆ ನಾವು ಕೆಲಸ ಮಾಡೋದು ಮೋದಿಗೋಸ್ಕರ ಅಂದ್ರಂತೆ. ನಾವು ಮೋದಿಗೋಸ್ಕರ ಕೆಲಸ ಮಾಡ್ತೀವಿ, ಯಾರಿಂದಲೂ ಏನನ್ನು ಹೇಳಿಸಿಕೊಳ್ಳಬೇಕಾಗಿಲ್ಲ ಅಂತ ರೇಣುಕಾಚಾರ್ಯರು ಹೇಳಿದಾಗ ಅಮಿತ್ ಶಾ ಹೇಳಿದ್ರಂತೆ, ಹೌದೌದು ನನಗೆ ಗೊತ್ತಿದೆ, ನೀವು ಕೆಲಸ ಮಾಡ್ಕೊಂಡು ಹೋಗಿ ಅಂತ ಅಮಿತ್ ಶಾ ಅವರು ಅಂದ್ರಂತೆ. ಚಿಕ್ಕಬಳ್ಳಾಪುರದ ಹೇಳಿದೆ ನಿಮಗೆ, ಎಸ್ ಆರ್ ವಿಶ್ವನಾಥ್ ಅವರು ಹೇಳಿದ್ರು ಮೋದಿಗಾಗಿ ಕೆಲಸ ಮಾಡ್ತೀವಿ ನಾವು ಅಂತ. ಚಿತ್ರದುರ್ಗದ ವಿಷಯದಲ್ಲಿ JDS ಓಟ್ಗಳ ಬೇರೆ ಕಡೆ ಹೋಗದೆ ಇರೋ ಹಂಗೆ ನೋಡ್ಕೊಳ್ಳಿ, ಒಟ್ಟಿಗೆ ಕೆಲಸ ಮಾಡಿ, ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂದ್ರಂತೆ. ಚಿತ್ರದುರ್ಗದ ಬಂಡಾಯದ ವಿಷಯದಲ್ಲಿ ಏನೇನು ಚರ್ಚೆ ಆಯಿತು ಅನ್ನೋದರ ಬಗ್ಗೆ ನಮಗೆ ಬಂದಿರೋ ಮಾಹಿತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.